ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಷ್ಟಪಡ್ತೀನಿ. ನಾನು 2002-3ರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಾನು ಸೆಲೆಕ್ಟ್ ಆಗಿ ನಾನು ಜಾಯ್ನ್ ಆಗದೆ ನಾನು ಸರ್ವಿಸ್ ಆಚೆ ಬಂದು ನಾನು ನಂತರ ಓದಿ KAS IAS ಅಧಿಕಾರಿಯಾಗಲು ನಾನು ಶ್ರಮಿಸಿ ಅಧಿಕಾರಿ ಆದಂಥವನು. ನಾನು ಪುಸ್ತಕಗಳನ್ನು ಸಹ ಬರೆದಿದ್ದೀನಿ. DK Ravi ಅವರು ನನ್ನ ಬಹಳ ಅತ್ಯುತ್ತಮ ಸ್ನೇಹಿತರಾಗಿದ್ದರು, ಆತ್ಮೀಯರಾಗಿದ್ದರು. ಹಾಗಾಗಿಬಿಟ್ಟು ನಮ್ಮ ತಂದೆಯವರು ಸಹ ಪೊಲೀಸ್ ಇಲಾಖೆಯವರ ಅಧಿಕಾರಿಯಾಗಿಬಿಟ್ಟು ನಿವೃತ್ತಿ ಆಗಿರುವುದರಿಂದ ನನ್ನ ಒಂದು ರಕ್ತದಲ್ಲೂ ಸಹ ಪೊಲೀಸ್ನ ಒಂದು ಎನರ್ಜಿ ಸ್ಪಿರಿಟ್ ಇದೆ ಅಂತ ನಾನು ಹೇಳ್ಬೋದು. ನಾನು ನನ್ನ ಶಾಲಾ ಕಾಲೇಜು ದಿನಗಳಲ್ಲಿ NCCನಲ್ಲಿ ನಾನು ಜೂನಿಯರ್ ಡಿವಿಷನ್ ಕೆಡೆಟ್ ಕ್ಯಾಪ್ಟನ್ ಆಗಿ ಶಂಕರ್ ದಯಾಳ್ ಶರ್ಮಾ 1992-93 ಅವರು ರಾಷ್ಟ್ರಪತಿಯವರು ಆಗಿದ್ದಾಗ ನಾನು NSSಇಂದ NCCಯಿಂದ ನಾನು ಕಾಲೇಜ್ ದಿನಗಳಲ್ಲಿ NSSನಿಂದ, ಹೈಸ್ಕೂಲ್ ದಿನಗಳಲ್ಲಿ NCCಯಿಂದ ನಾನು ರಿಪಬ್ಲಿಕ್ ಡೇ ಪೆರೇಡ್ಗೆಲ್ಲ ನಾನು ಹೋಗಿದ್ದೆ, ಟ್ರೈನಿಂಗ್ ತೊಗೊಂಡಿದ್ದೆ. ನನ್ನ ಶಾಲಾ ಕಾಲೇಜಿನ ದಿನಗಳು ನನಗೆ ಮರುಕಳಿಸಿದ್ವು. ಹಮ್ಜಾ ಹುಸೇನ್ ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳು. ಅವರು ಆತ್ಮೀಯವಾಗಿ ನಮ್ಮನ್ನು ಬರಮಾಡಿಕೊಂಡು ಇಲ್ಲಿನ ಪ್ರಕೃತಿಯ ಸೌಂದರ್ಯ ಮತ್ತು ನಾನು ರಘುನಂದನ್ ಅವ್ರದ ಒಂದು ಇಲ್ಲಿನ ಬರವಣಿಗೆ ಸಹ ಇದೆ, ಅದರಲ್ಲಿ ಓದ್ತಾ ಇದ್ದೆ. ಇದು ಬಹಳ ಚೆನ್ನಾಗಿ ಮೂಡಿ ಬಂದಿರುವಂತಹ ಬಹಳ ಶಿಸ್ತುಬದ್ಧವಾಗಿರುವಂತಹ ವಾತಾವರಣ ಇದೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುರವರು ಏನು ಹೇಳಿದ್ದಾರೆ, ಅದರ ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲರೂ ಸಹ ಒಗ್ಗೂಡಿ ರಾಷ್ಟ್ರೀಯ ಭಾವೈಕ್ಯತೆಗೆ, ಸೌಹಾರ್ದತೆಗೆ ಮತ್ತು ಸಮಸ್ತ ಕರ್ನಾಟಕದ ಜನಗಳ ಶಾಂತಿಗೆ ಮತ್ತು ಅವರ ಒಂದು ಸುಭದ್ರವಾದ ಜೀವನಕ್ಕೆ ತಾವೆಲ್ಲ ಒಂದು ಅಡಿಪಾಯವನ್ನು ಇಲ್ಲಿ ಒಂದು ಮಾಡಿಕೊಂಡು ಅದರ ಭದ್ರ ಬುನಾದಿಗೋಸ್ಕರ ತಾವು ಇಲ್ಲಿ ಹಗಲು ಇರುಳು ಶ್ರಮಿಸಿ.
ಪ್ರಚಾರದ ಗೀಳಿಗೆ ಹೋಗದೆ ನಾವು ನಿರಂತರವಾಗಿ ಎಲೆಮರೆಯ ಕಾಯಿಯಾಗಿ ಹಿನ್ನೆಲೆಯಲ್ಲಿ ಕರ್ತವ್ಯವನ್ನ ಸದಾ ಸಲ್ಲಿಸ್ತಾನೆ ಇರ್ತೀವಿ. ಇದನ್ನೆಲ್ಲ ಗಮನಿಸಿ ನಮ್ಮ ಸನ್ಮಾನ್ಯ ಗೃಹ ಸಚಿವರು, ಮುಖ್ಯಮಂತ್ರಿಗಳು, DG ಮತ್ತು IGP Shri doctor Alok Kumar ರವರು ಮತ್ತೆ KSRPಯ ವರಿಷ್ಠ ಅಧಿಕಾರಿಗಳಾದ ಶ್ರೀ ಉಮೇಶ್ ಕುಮಾರ್ ರವರು, ಇವರೆಲ್ಲ ನಮಗೆ ಅನೇಕ ರೀತಿಯ ಸೌಲಭ್ಯ, ಸವಲತ್ತು, ಪದಕಗಳನ್ನ ನೀಡಿ ನಮಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ನಮ್ಮ ಅತಿಥಿಗಳು ಹೇಳಿದಂಗೆ ವಿದ್ಯಾಭ್ಯಾಸದಲ್ಲಿ, ಶಿಸ್ತಿನಲ್ಲಿ ಮತ್ತೆ ಆರೋಗ್ಯದಲ್ಲಿ ಸದಾ ಬರೀ ಪೊಲೀಸ್ ಅಷ್ಟೇ ಅಲ್ಲ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ಈ ಮೂರು ಇದರಲ್ಲಿ ಮತ್ತೆ ಒಳ್ಳೆ ಚಾರಿತ್ರ್ಯದಲ್ಲಿ ಮುನ್ನಡಿಬೇಕು. ಆಗ ನಮ್ಮ ದೇಶ, ನಮ್ಮ ರಾಷ್ಟ್ರ ಮತ್ತೆ ಮಾನವೀಯತೆಯ ಒಂದು ಜಯ ಆಗುತ್ತೆ. ಇದಕ್ಕೇನ್ ಮಾಡ್ಬೇಕು? ಬಹಳ ದೊಡ್ಡ ಸಾಹಸ, ಯುದ್ಧ ಮಾಡುವ ಅವಶ್ಯಕತೆ ಇಲ್ಲ.
ನಾವು ಒಳ್ಳೆ ಆರೋಗ್ಯ ಇಟ್ಕೊಂಡು ಒಳ್ಳೆ ಶಿಕ್ಷಣ, ಒಳ್ಳೆ ಬುದ್ಧಿ, ಒಳ್ಳೆ ಸಂಸಾರ ನಡೆಸ್ಕೊಂಡು ಹೋಗೋದು, ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಬೇಕು. ಸರ್ಕಾರ ನಮಗೆ ಯೂನಿಫಾರ್ಮ್ ಕೊಟ್ಟಿದೆ, ಸಂಬಳ ಕೊಡ್ತಾ ಇದೆ, ಇಷ್ಟೆಲ್ಲ ಸವಲತ್ತುಗಳು ಕೊಡ್ತಾ ಇದೆ. ಈಗಾಗಲೇ ನಾವು ಹಲವಾರು ಕೆಲಸಗಳನ್ನು ಮಾಡಿದ್ದೀವಿ. ಈ ಒಂದು ಪದಕದಿಂದಾಗಿ ಮತ್ತೆ ಕರ್ತವ್ಯ ಕೂಟದಲ್ಲಿ ಗಳಿಸಿದಂತಹ ಪಾರಿತೋಷಕಗಳಿಂದಾಗಿ ಮುಂಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಕೆಲಸಕ್ಕೆ ತಯಾರಿ ಆಗ್ಬೇಕು, ಮುಂಚೂಣಿಯಲ್ಲಿರ್ಬೇಕು, ಮತ್ತೆ ಹೆಚ್ಚಿನ ಒಂದು ಸೇವೆಯನ್ನ ನಾವು ಮಾಡ್ತೇವೆ ಅಂತ ಈ ವೇದಿಕೆಯಿಂದ ತಮ್ಮ ಮುಖಾಂತರ, ನನ್ನ ಮುಖಾಂತರ ನಾನು ಎಲ್ಲರಿಗೂ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕುಟುಂಬದ ಕಡೆ ಕೂಡ ನಾವು ಗಮನ ಹರಿಸಬೇಕಾಗುತ್ತೆ. ಈ ಇಲಾಖೆಯಲ್ಲಿ ಇರುತ್ತೆ ಕಷ್ಟ, ನಾವು ಎಲ್ಲ ಗೊತ್ತಿದ್ದೇ ಬರ್ತೀವಿ, ಈ ಇಲಾಖೆ ಹೇಗಿದೆ ಅಂತ ಗೊತ್ತಿದ್ದೇ ಬರ್ತೀವಿ. ಹಾಗಾಗಿ ನಾವು ಇಲಾಖೆ ಕೂಡ ಸಮತೋಲನ ಕಾಪಾಡಬೇಕಾಗುತ್ತೆ. ಇಲಾಖೆ ಮತ್ತು ಕುಟುಂಬದ ನಡುವೆ ಯಾವುದನ್ನು ಕಡೆಗಣಿಸೋಕ್ಕಾಗಲ್ಲ. ಅದು ಒಂದು ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ ಆ ವಿಚಾರ ಕೂಡ. ಮತ್ತೆ ಮಕ್ಕಳು ವಿದ್ಯಾಭ್ಯಾಸ, ಅದನ್ನು ಯಾವುದೇ ಕಾರಣಕ್ಕೂ ನಾವೆಲ್ಲ ಮಾಡೋದು ನಮ್ಮ ಮುಂದಿನ ಪೀಳಿಗೆಗಾಗಿ. ಅದನ್ನು ಕೂಡ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸರಿ ಒಳ್ಳೆ ಗಮನ ಕೊಡಬೇಕು. ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾ ಇದೆಯಾ, ಒಳ್ಳೆ ಶಾಲೆ ಇದೆಯಾ ಅಂತ ಮನೆಯಲ್ಲೂ ಕೂಡ ಸ್ವಲ್ಪ ಗಮನಿಸಬೇಕಾಗತ್ತೆ. ಬರೀ ಶಾಲೆಗೆ ಕಳಿಸಿದ ಮಾತ್ರಕ್ಕೆ ಆಗೋಗ್ಬಿಡೋದಿಲ್ಲ. ಮನೆಯಲ್ಲಿ ಅವರು ಹೇಗಿದ್ದಾರೆ, ಅವರ ಪ್ರೋಗ್ರೆಸ್ ಚೆನ್ನಾಗಿದೆಯಾ, ಸ್ಟಡೀಸಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ಸರಿಯಾಗಿ, ಅವರ ಸಬ್ಜೆಕ್ಟ್ಸ್ ಎಲ್ಲ ಸ್ವಲ್ಪ ಗಮನಿಸಬೇಕಾಗತ್ತೆ.
ರಾಷ್ಟ್ರ ಮಟ್ಟದಲ್ಲಿ KSRP, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್, ಕರ್ನಾಟಕ ರಾಜ್ಯ ಪೊಲೀಸ್ನ ಬೆನ್ನೆಲುಬಾಗಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಕರ್ನಾಟಕ ರಾಜ್ಯ ಪೊಲೀಸ್ KSRPಯ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಕುಟುಂಬ ಮನೆಯಿಂದ ಸುಮಾರು ತಿಂಗಳು ದೂರವಿದ್ದು, ರಾಜ್ಯದಿಂದ ದೂರವಿದ್ದು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ಒಂದು ಸೇವಾಪರತೆ, ನಿಷ್ಠೆ, ವೃತ್ತಿಪರತೆ, ವೃತ್ತಿ ಕೌಶಲ್ಯತೆ ಹಾಗೂ ಧೈರ್ಯ ಸಾಹಸಗಳನ್ನ ನೀವು ಮೆರೆದು ನಮಗೆ ನಾವು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟು ಈ ಸಮಾಜ ತನ್ನನ್ನು ತಾನೇ ಗೌರವಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಲಿಕ್ಕೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.